ಹೈಕಮಾಂಡ್ ಎಷ್ಟೇ ಹೇಳ್ತಾ ಇದ್ರು ಕೂಡ ಐದು ವರ್ಷ ನಾನೇ ಸಿಎಂ ಅಂತ ಸಿದ್ದರಾಮಯ್ಯ ಅವರು ಒಂದ್ ಕಡೆ ಹೇಳಿದ್ರೆ, ಡಿ ಕೆ ಬೆಂಬಲಿಗರು ಮುಂದಿನ ಸಿಎಂ d k shivakumar ಅಂತ ಘೋಷಣೆ ಕೂಗ್ತಲೇ ಇದ್ದಾರೆ. ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ ಮುಂದಿನ ಸಿಎಂ ಕೂಗು. ದೇವನಹಳ್ಳಿಯಲ್ಲಿ D C M D K ಶಿವಕುಮಾರ್ಗೆ ಸ್ವಾಗತ ಮಾಡೋದ್ರ ಮುಖಾಂತರ ಮುಂದಿನ ಮುಖ್ಯಮಂತ್ರಿಗಳಿಗೆ ಜೈ ಅಂತ ಕೂಗಿದ್ದಾರೆ ಕಾಂಗ್ರೆಸ್ ಕಾರ್ಯಕರ್ತರು. ಕಾರ್ಯಕರ್ತರಿಂದ ಡಿ ಕೆ she ಪರ ಜೈಕಾರಗಳು ಜೋರಾಗಿತ್ತು. ಚಿಕ್ಕಬಳ್ಳಾಪುರ ಸಚಿವ ಸಂಪುಟ ಸಭೆಗೆ ಹೋಗುವ ವೇಳೆ ಜೈಕಾರ ಬಹಿರಂಗವಾಗಿ, ಅಂದ್ರೆ ಜೈಕಾರ ಕೂಗಿದ್ದಾರೆ. ಬಹಿರಂಗವಾಗಿ ಮಾತಾಡ್ಬಿಡಿ ಅಂತ ಕೇಳಿದ್ರು ಕೂಡ ಕಾರ್ಯಕರ್ತರು ಸುಮ್ನಾಗಿಲ್ಲ, ಸುಮ್ನಿರಲ್ಲ, ಕಾರ್ಯಕರ್ತರನ್ನ ಕಂಟ್ರೋಲ್ ಮಾಡಕ್ಕಾಗಲ್ಲ. ನೋಡಿ ಅಲ್ಲಿ ಮುಂದಿನ ಸಿಎಂಗೆ ಜೈ ಅಂತ ಕೂಗಿದ್ದಾರೆ. ಸುಮ್ನಿರ್ರೋ ಸುಮ್ನಿರ್ರೋ ಅಂದ್ರು ಕೂಡ ಕೇಳಿಲ್ಲ. ಸಹಜ, ಕಾರ್ಯಕರ್ತರು ಅವರ ನಾಯಕರುಗಳು ಬಂದಾಗ ಅವರ ಪರವಾಗಿ ಜೈಕಾರ ಕೂಗುವಂಥದ್ದು. ಬಟ್ ಇಲ್ಲಿ ಏನಾಗ್ತದೆ, ಕಾಂಗ್ರೆಸ್ನಲ್ಲಿ ಹೈಕಮಾಂಡೇ ದಯವಿಟ್ಟು ಸುಮ್ನಿರ್ರಿ, ನಾಯಕರುಗಳ ನಡುವೆ ನೀವು ಕೂಗುವಂತಹ ಜೈಕಾರಗಳು ಭಿನ್ನಾಭಿಪ್ರಾಯವನ್ನ ಮೂಡಿಸಬಾರದು ಅಂತ ಹೇಳಿದ್ರು ಕೂಡ ಕಾರ್ಯಕರ್ತರು ಎಲ್ಲಿ ಕೇಳ್ತಾರೆ? ಅವರ ಪರ ನಾಯಕರು ಬಂದಾಗ ಜೋಶಲ್ಲಿ ಕೂಗ್ತಾರೆ. ಇಲ್ಲೂ ಕೂಡ ಅದೇ ಆಗಿದೆ. ಬಟ್ ಅಲ್ಟಿಮೇಟ್ ಆಗಿ ಸಿದ್ದರಾಮಯ್ಯ ಮತ್ತು D C M D K Shivakumar ಇಬ್ರು ಕೂಡ ಇವತ್ತು ಸ್ಪಷ್ಟನೆ ಕೊಟ್ಟಿದ್ದಾರೆ. ಅದೇನು ಅಂತ ಹೇಳಿದ್ರೆ, ಸಿದ್ದರಾಮಯ್ಯ ಅವರು ಹೇಳಿರುವಂತದ್ದು ಐದು ವರ್ಷ ನಾನೇ ಮುಂದುವರ್ತೀನಿ ಸಿಎಂ ಆಗಿ ಅಂತ. d k shivakumar ಅವರು ಹೇಳಿರುವಂತದ್ದು ಅವ್ರಿಗೆ ಸಪೋರ್ಟ್ ಕೊಡ್ತೀವಿ, ಬೆಂಬಲ ಕೊಡ್ತೀವಿ ಅಂತ. ಅಲ್ಲಿಗೆ ಅರ್ಥ ಅವರೇ ಮುಂದುವರಿತಾರೆ ಅಂತ. ಸೊ ಇದರ ಬೆನ್ನಲ್ಲೇ ಈಗ ಕೈ ಕಾರ್ಯಕರ್ತರ ಉತ್ಸಾಹ ಹೇಗಿದೆ ಅಂದ್ರೆ, d k shivakumar ಮುಂದಿನ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಜೈ ಅಂತ ಕೂಗಿದ್ದಾರೆ. ಇದು ದೇವನಹಳ್ಳಿಯಲ್ಲಿ.